ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಮಿಕ್ಸ್ಡ್ ವೆಜಿಟೇಬಲ್ ಕರಿ. ಈ ಒಂದು ಗ್ರೇವಿ ಇದ್ರೆ ಸಾಕ್ರಿ, ಚಪಾತಿ, ಪೂರಿ ಮತ್ತು ವೈಟ್ ರೈಸ್ಗೆ ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ ನೋಡ್ರಿ. ಮತ್ತು ಇದಕ್ಕೆ ಭಾಳಷ್ಟು ವೆಜಿಟೇಬಲ್ಸ್ ಬಳಸೋದ್ರಿಂದ ಆರೋಗ್ಯಕ್ಕೂ ಚಲೋ ರೀ. ಹಂಗಾದ್ರೆ ಮತ್ತೆ ಯಾಕೆ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಅದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಹಸಿ ಕೊಬ್ಬರಿ ಹಾಕೊಳತ್ತೀವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಎಂಟರಿಂದ ಹತ್ತು ಎಸಳು ಆಗೋಷ್ಟು ಬೆಳ್ಳುಳ್ಳಿ, ಒಂದು ಎರಡು ಇಂಚ್ ಆಗೋಷ್ಟು ಹಸಿ ಶುಂಠಿ ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ಗಸಗಸೆ ತೊಗೊಂಡೀವ್ರಿ. ಅದ್ರ ಜೊತೆಗಿನ ನಾವಿಲ್ಲಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಅರ್ಧ ಟೊಮೆಟೊನ ಹಾಕೊಂಡೀವಿ ನೋಡ್ರಿ. ಮತ್ತು ಸ್ವಲ್ಪ ಜೀರಿಗೆ, ಅದ್ರ ಜೊತೆಗಿನ ಒಂದು ಅರ್ಧ ಹಸಿ ಮೆಣಸಿನ್ಕಾಯಿನ ಹಾಕೊಂಡೀವಿ ನೋಡ್ರಿ. ಈಗ ಇದಕ್ಕೆ ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕೊಂಡು ನುಣ್ಣಗೆ ಇದನ್ನು ರುಬ್ಕೋಬೇಕು ನೋಡ್ರಿ. ಮಸಾಲೆ ರುಬ್ಕೊಂಡ್ಮೇಲೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಅದಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೀವಿ ನೋಡ್ರಿ. ಈಗ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಬಿಸಿನೀರೊಳಗೆ ತೊಳ್ಕೊಂಡಿರುವಂಥ ಒಂದು ಕಪ್ ಆಗುವಷ್ಟು ಹೂಕೋಸನ್ನ ಹಾಕೊಳತ್ತೀವಿ ನೋಡ್ರಿ. ಈಗ ಈ ಹೂಕೋಸನ್ನ ಸ್ವಲ್ಪ ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಚಲೋ ತಂಗ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಹೂಕೋಸೊಳಗಿರುವಂಥ ಹಸಿ ಸ್ಮೆಲ್ ಕಡಿಮೆ ಆಗತ್ರಿ. ಸ್ವಲ್ಪ ಇದ್ರೊಳಗಿನ ನೀರಿನ ಅಂಶ ಕಡಿಮೆ ಆದ್ಮೇಲೆ ಈಗ ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಬಟಾಟಿ ಹಾಕೊಳತ್ತೀವಿ ನೋಡ್ರಿ. ಬಟಾಟಿ ಅಂದ್ರೆ ಆಲೂಗಡ್ಡೆ ರೀ. ಈ ಆಲೂಗಡ್ಡೆನ ಭಾಳ ಸಣ್ಣಕ್ಕೆ ಕಟ್ ಮಾಡ್ಕೋಬೇಡ್ರಿ, ಮೀಡಿಯಮ್ ಸೈಜಿಗೆ ಹಿಂಗಿರ್ಲ್ರಿ. ಈಗ ಹಿಂಗೆ ಆಲೂಗಡ್ಡೆನೂ ಹಾಕೊಂಡ್ಮೇಲೆ ಈ ಹೂಕೋಸು ಮತ್ತು ಆಲೂಗಡ್ಡೆ ಎರಡೂ ಇನ್ನೊಂದು ಎರಡು ನಿಮಿಷ ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಹೂಕೋಸು ಮತ್ತು ಆಲೂಗಡ್ಡೆ ಎರಡು ಫ್ರೈ ಆಗಿರೋದು ಸ್ವಲ್ಪ ಹಿಂಗೆ ಕಾಣಿಸಿದ್ರೆ ಸಾಕ್ರಿ. ಈ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ವೆಜಿಟೇಬಲ್ಸ್ನ ಫ್ರೈ ಮಾಡಿಕೊಂಡು ಗ್ರೇವಿ ಮಾಡೋದ್ರಿಂದ ಗ್ರೇವಿ ಟೇಸ್ಟ್ ಸೂಪರಾಗಿ ಬರ್ತೈತ್ರಿ. ಈಗ ಈ ವೆಜಿಟೇಬಲ್ಸ್ ಎಲ್ಲ ಫ್ರೈ ಮಾಡಿಕೊಂಡು ತಕ್ಕೊಂಡ್ಮೇಲೆ ಅದ ಕಡೆಗೆ ನಾವು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡೀವಿ ನೋಡ್ರಿ. ಮತ್ತು ಈ ಎಣ್ಣೆ ಜೊತೆಗೆ ನಾವು ಸ್ವಲ್ಪ ತುಪ್ಪನೂ ಬಳಸತ್ತೀವ್ರಿ. ನಾವಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡೀವ್ರಿ. ತುಪ್ಪ ಕಂಪ್ಲೀಟ್ಲಿ ಆಪ್ಷನಲ್ ರೀ, ನಿಮ್ಗೆ ಇಷ್ಟ ಇದ್ರೆ ಹಾಕೊಳ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಆದ್ರೆ ಒಂದು ಟೀ ಸ್ಪೂನ್ ತುಪ್ಪ ಹಾಕೋದ್ರಿಂದ ಈ ಗ್ರೇವಿ ಟೇಸ್ಟ್ ಎಕ್ದಮ್ ಮಸ್ತ್ ಬರ್ತೈತೆ ನೋಡ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾವಿಲ್ಲಿ ಒಂದು ಮರಾಠಿ ಮೊಗ್ಗು, ಒಂದು ಎರಡು ಇಂಚ್ ಆಗುವಷ್ಟು ಚಕ್ಕೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಶಾಜೀರ್ಗಿ, ಒಂದು ಏಲಕ್ಕಿ, ಒಂದು ಮೂರು ಲವಂಗ ಮತ್ತು ಒಂದು ಪಲಾವ್ ಎಲೆನ ತೊಗೊಂಡೀವಿ ನೋಡ್ರಿ. ಈಗ ಇದನ್ನೆಲ್ಲನೂ ಎಣ್ಣೆಗೆ ಹಾಕೊಂಡು ಎರಡು ಸೆಕೆಂಡ್ ಇದನ್ನು ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ಮತ್ತು ಈಗ ಇದಕ್ಕೆ ಒಂದು ಹಸಿ ಮೆಣಸಿನ್ಕಾಯಿ ಹಾಕೊಳತ್ತೀವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಕಡ್ಡಿ ಆಗೋಷ್ಟು ನಾವಿಲ್ಲಿ ಕರಿಬೇವನ್ನು ಹಾಕೊಂಡೀವಿ ನೋಡ್ರಿ. ಈಗ ಈ ಕರಿಬೇವು ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಚಲೋ ತಂಗಿ ಒಂದು ಎರಡು ಸೆಕೆಂಡ್ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಚಲೋ ತಂಗಿ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಳತ್ತೀವಿ ನೋಡ್ರಿ. ನೀವು ಈ ಗ್ರೇವಿನ ಹೆಚ್ಚಿಗೆ ಕ್ವಾಂಟಿಟಿ ಒಳಗೆ ಮಾಡೋದಾದ್ರೆ ಎರಡರಿಂದ ಮೂರು ಉಳ್ಳಾಗಡ್ಡಿನ ಹಾಕೋಬೇಕಾಗತ್ರಿ. ಈಗ ನೋಡ್ರಿ, ಈ ಉಳ್ಳಾಗಡ್ಡಿನ ಸ್ವಲ್ಪ ಚಲೋ ತಂಗ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಉಳ್ಳಾಗಡ್ಡಿದ ಕಲರ್ ಚೇಂಜ್ ಆಗ್ಬೇಕು ಮತ್ತು ಮೆತ್ತಗಾಗ್ಬೇಕು ನೋಡ್ರಿ. ಹಂಗೆ ಈ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ.
ಈಗ ಈ ಉಳ್ಳಾಗಡ್ಡಿ ಚಲೋ ತಂಗೆ ಫ್ರೈ ಆದ್ಮೇಲೆ ಇದಕ್ಕೆ ನಾವು ಕಟ್ ಮಾಡ್ಕೊಂಡಿರುವಂಥ ಅರ್ಧ ಟೊಮ್ಯಾಟೊನ ಹಾಕೊಳತ್ತೀವಿ ನೋಡ್ರಿ. ಈಗ ಈ ಟೊಮ್ಯಾಟೊ ಎಲ್ಲನೂ ಸ್ವಲ್ಪ ಚಲೋ ತಂಗೆ ಮೆತ್ತಗಾಗೋ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ನಾವು ಮಸಾಲೆ ರುಬ್ಕೊಳ್ಳೋವಾಗೂ ಅರ್ಧ ಟೊಮೆಟೊ ಹಾಕೊಂಡಿವ್ರಿ, ಹಾಗಾಗಿ ಇಲ್ಲಿ ಅರ್ಧ ಟೊಮೆಟೊ ಹಾಕೊಂಡಿವ್ರಿ. ನೀವೇನಾರ ಹುಳಿ ಜಾಸ್ತಿ ತಿಂತೀರಿ ಅಂತ ಆದ್ರೆ ಎರಡರಿಂದ ಮೂರು ಟೊಮೆಟೊನ ಆರಾಮಾಗಿ ಹಾಕೋಬಹುದ್ರಿ. ಈಗ ಈ ಟೊಮೆಟೊ ಚಲೋ ತಂಗೆ ಮೆತ್ತಗಾದ್ಮೇಲೆ ನಾವು ಆಗಲೇ ರುಬ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನೆಲ್ಲಾನು ಹಾಕೊಳತ್ತೀವ್ರಿ. ಮತ್ತು ಈ ಮಸಾಲೆ ಕ್ವಾಂಟಿಟಿನೂ ಅಷ್ಟೇ ರೀ, ನೀವು ಮನೆ ಒಳಗೆ ಗ್ರೇವಿ ಎಷ್ಟು ಮಾಡ್ತೀರಿ ಅನ್ನೋದನ್ನು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋರಿ. ನಾವಿಲ್ಲಿ ನಿಮ್ಗೆ ಐದರಿಂದ ಆರು ಜನಕ್ಕೆ ಈ ಒಂದು ಗ್ರೇವಿ ಸಾಕಾಗುವಷ್ಟು ಕ್ವಾಂಟಿಟಿನ ತೋರಿಸ್ಕೊಡತ್ತೀವಿ ನೋಡ್ರಿ. ಹಿಂಗೆ ಈ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಇದಕ್ಕೆ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದರಿಂದ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಅಚ್ಚ ಖಾರದ ಪುಡಿ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ, ಒಂದು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್. ಮತ್ತು ನೀವಿಲ್ಲಿ ನೋಡತ್ತಿರಲ್ರಿ, ಈ ಒಂದು ಸಣ್ಣ ಕಪ್ನಿಂದ ನಾವು ಒಂದು ಕಪ್ ಮೊಸರು ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಗ್ರೇವಿಗೆ ಮೊಸರು ಹಾಕೊಳ್ಳುವಾಗ ಏನು ನೆನ್ಪಿಟ್ಕೋಬೇಕಪ್ಪ ಅಂತಂದ್ರೆ ನಾವು ಬಳಸುವಂತಹ ಮೊಸರು ಹುಳಿ ಇರಬಾರ್ದು ನೋಡ್ರಿ. ಈಗ ಈ ಎಲ್ಲ ಮಸಾಲ ಮತ್ತು ಮೊಸರು ಹಾಕೊಂಡ್ಮೇಲೆ ಚಲೋ ತಂಗೆ ಒಂದು ಎರಡು ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಮೂರರಿಂದ ನಾಲ್ಕು ನಿಮಿಷ ಈ ಮಸಾಲೆ ಎಲ್ಲನೂ ಬೇಯಿಸ್ಕೋಬೇಕು ನೋಡ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಒಂದು ಮೂರಿಂದ ನಾಲ್ಕು ನಿಮಿಷ ಆದ್ಮೇಲೆ ಈ ಮಸಾಲೆ ಎಲ್ಲನೂ ಎಷ್ಟು ಚಲೋ ತಂಗಿ ರೆಡಿ ಆಗೈತಿ ಅಂತ. ಈ ಮಸಾಲೆ ಎಲ್ಲನೂ ನಾವು ಹಾಕಿರುವಂಥ ಎಣ್ಣೆನ ಚಲೋ ತಂಗಿ ಹಿಂಗೆ ಬಿಟ್ಕೊಂಡೈತೆ ನೋಡ್ರಿ. ಹಿಂಗೆ ಮಸಾಲೆ ಎಲ್ಲನೂ ಚಲೋ ತಂಗಿ ಎಣ್ಣೆ ಬಿಟ್ಕೊಂತ ಅಂತಂದ್ರೆ ನಾವು ಮಾಡುವಂಥ ಗ್ರೇವಿ ಪರ್ಫೆಕ್ಟಾಗಿ ಬರುತ್ತೆ ನೋಡ್ರಿ. ಈಗ ಈ ಮಸಾಲೆ ಎಲ್ಲನೂ ಒಂದ್ಸಲ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ಇದಕ್ಕೆ ನಾವು ಎಲ್ಲ ವೆಜಿಟೇಬಲ್ಸ್ನು ಹಾಕೊಳತ್ತೀವಿ ನೋಡ್ರಿ. ಆಗಲೇ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಹೂಕೋಸು ಮತ್ತು ಆಲೂಗಡ್ಡೆ, ಅವೆರಡನ್ನು ಹಾಕೊಳತ್ತೀವ್ರಿ. ಮತ್ತು ಅದ್ರ ಜೊತೆಗಿನ ನಾವು ಒಂದು ಸಣ್ಣ ಕಪ್ ಆಗುವಷ್ಟು ಹಸಿರು ಬಟಾಣಿ ಹಾಕೊಂಡಿವ್ರಿ, ಅಂದ್ರೆ ಹಸಿ ಬಟಾಣಿ ರೀ. ಅದ್ರ ಜೊತೆಗಿನ ಒಂದು ಅರ್ಧ ಕಪ್ ಆಗುವಷ್ಟು ನಾವಿಲ್ಲಿ ಬೀನ್ಸ್ ಹಾಕೊಂಡಿವ್ರಿ. ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಕ್ಯಾಪ್ಸಿಕಮ್ನು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಕ್ಯಾರೆಟ್ನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಅದನ್ನು ಹಾಕೊಂಡಿವಿ ನೋಡ್ರಿ. ನಾವಿಲ್ಲಿ ತೋರಿಸಿರುವಂಥ ವೆಜಿಟೇಬಲ್ಸ್ನ ನೀವು ಹಾಕೋಬೇಕಂತ ಏನೂ ಇಲ್ರಿ, ನಿಮ್ಗೆ ಇಷ್ಟ ಆಗುವಂಥ ಯಾವುದಾದ್ರೂ ವೆಜಿಟೇಬಲ್ಸ್ನ ಹಾಕೋಬಹುದ್ರಿ. ಹಿಂಗೆ ಈ ಒಂದು ಗ್ರೇವಿಗೆ ಭಾಳಷ್ಟು ವೆಜಿಟೇಬಲ್ಸ್ನ ಬಳಸೋದ್ರಿಂದ ಆರೋಗ್ಯಕ್ಕೂ ಚಲೋ ನೋಡ್ರಿ. ನಿಮ್ಗೆ ಇಷ್ಟ ಆಗುವಂಥ ಯಾವುದಾದ್ರೂ ವೆಜಿಟೇಬಲ್ಸ್ನ ಹಾಕೊಂಡು ಚಲೋ ತಂಗಿ ಗ್ರೇವಿನ ಮಾಡ್ಕೋಬಹುದು ನೋಡ್ರಿ. ಹಿಂಗೆ ವೆಜಿಟೇಬಲ್ಸ್ ಎಲ್ಲ ಹಾಕೊಂಡ್ಮೇಲೆ ಈ ಮಸಾಲೆ ಎಲ್ಲನೂ ಚಲೋ ತಂಗಿ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಒಂದು ಎರಡು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ನಾವಿಲ್ಲಿ ನೀರು ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ನೀರು ಹಾಕೊಂಡ್ಮೇಲೆ ಇನ್ನೊಂದು ಸಲ ಇದನ್ನು ಮಿಕ್ಸ್ ಮಾಡಿಕೊಂಡು ಉಪ್ಪು ಮತ್ತು ಖಾರ ಕರೆಕ್ಟ್ ಆಗೈತೋ ಇಲ್ಲೋ ಅಂತ ಒಂದು ಸಲ ಹಿಂಗೆ ಚೆಕ್ ಮಾಡ್ಕೊರಿ. ಅಕಸ್ಮಾತ್ ಏನರ ಉಪ್ಪು ಮತ್ತು ಖಾರ ಕಡಿಮೆ ಆಗಿದ್ರೆ ಈ ಒಂದು ಟೈಮ್ ಒಳಗೆ ಸೇರಿಸ್ಕೊಳ್ರಿ. ಮತ್ತು ನೋಡ್ರಿ, ಈಗ ಇದಕ್ಕೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಒಂದು ಐದರಿಂದ ಎಂಟು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಳತ್ತೀವಿ ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಒಂದು ಐದರಿಂದ ಎಂಟು ನಿಮಿಷ ಆದಮೇಲೆ ಈ ಗ್ರೇವಿ ಎಷ್ಟು ಸೂಪರಾಗಿ ರೆಡಿ ಆಗೈತಿ ಅಂತ. ಇವ ಇಲ್ಲಿ ನೋಡ್ಬೋದ್ರಿ, ಈ ಗ್ರೇವಿ ಎಷ್ಟು ಚಲೋ ತಂಗಿ ಎಲ್ಲ ಕಡೆನೂ ಎಣ್ಣೆ ಬಿಟ್ಕೊಂಡು ಸೂಪರಾಗಿ ರೆಡಿ ಆಗೈತಿ ಅಂತ.
ಮಿಕ್ಸ್ಡ್ ವೆಜಿಟೇಬಲ್ ಕರಿನ ನೀವು ಚಪಾತಿ, ಪೂರಿ ಮತ್ತು ವೈಟ್ ರೈಸ್ಗೆ ಕಾಂಬಿನೇಷನ್ ಆಗಿ ತಿನ್ಬಹುದು ನೋಡ್ರಿ. ಗ್ರೇವಿನ ನೋಡ್ತಿದ್ರನ ತಿನ್ನಬೇಕು ಅಂತ ಅನ್ಸೋ ಅಷ್ಟು ಸೂಪರಾಗಿ ಬರತ್ತೆ ನೋಡ್ರಿ. ಹಾಗಾದ್ರೆ ಮತ್ತೆ ತಡ ರೀ, ಮನೆ ಒಳಗೆ ಒಂದು ಸಲ ಈ ಗ್ರೇವಿನ ಟ್ರೈ ಮಾಡಿ ನೋಡ್ರಿ. ಮತ್ತು ಅಷ್ಟೇ ಅಲ್ರಿ, ಟ್ರೈ ಮಾಡಿದ್ಮೇಲೆ ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟೇ ಅಲ್ರಿ, ನಿಮ್ಗೆ ನಾವು ಯಾವ ತರಹದ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮಿಕ್ಸ್ಡ್ ವೆಜಿಟೇಬಲ್ ಕರಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈಗ ಈ ಗ್ರೇವಿಗೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತಹ ಕೊತ್ತಂಬರಿ ಹಾಕೊಂಡ್ರೆ ಬಿಸಿ ಬಿಸಿ ಆದಂತಹ ಮಿಕ್ಸ್ಡ್ ವೆಜಿಟೇಬಲ್ ಕರಿ ರೆಡಿ ನೋಡ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.